ಹೊನ್ನಾವರ ಪಟ್ಟಣದ ಶರಾವತಿಯ ಹಳೆ ಸೇತುವೆ ಬಳಿ ತ್ಯಾಜ್ಯಗಳ ರಾಶಿ ಕಂಡುಬಂದಿದ್ದು, ದುರ್ವಾಸನೆಗೆ ಕಾರಣವಾದರೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿರುವ ಆರೋಪ ವ್ಯಕ್ತವಾಗಿದೆ.
ಹೊನ್ನಾವರ ಪಟ್ಟಣದ ಶರಾವತಿ ಹಳೆ ಸೇತುವೆ ಬಳಿ ತ್ಯಾಜ್ಯಗಳ ರಾಶಿ ಹಾಕಲಾಗಿದೆ. ಮಾಂಸದಂಗಡಿಗಳ ತ್ಯಾಜ್ಯಗಳು, ಹೋಟೆಲ್ಗಳ ತ್ಯಾಜ್ಯಗಳು ಸೇರಿದಂತೆ ಪ್ಲಾಸ್ಟಿಕ್ ತ್ಯಾಜ್ಯಗಳು ಸೇರಿಕೊಂಡಿವೆ. ಇವೆಲ್ಲ ಕೊಳೆತು ಗಬ್ಬುನಾರುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿರುವ ಆರೋಪ ಕೇಳಿಬಂದಿದೆ. ಈ ಹಳೆ ಸೇತುವೆಯಲ್ಲಿ ವಾಹನ ಸಂಚಾರ ಸ್ಥಗಿತಗೊಂಡಿದ್ದರಿಂದ ಈ ಸೇತುವೆ ತ್ಯಾಜ್ಯಗಳನ್ನು ಬಿಸಾಡುವ ಡಂಪಿಂಗ್ ಯಾರ್ಡ್ ಆಗಿದೆ. ಈ ತ್ಯಾಜ್ಯವನ್ನು ಹೀಗೆ ಬಿಟ್ಟರೆ ಕೊಳೆತು ಕ್ರಿಮಿಗಳು ಉತ್ಪತ್ತಿಯಾಗಿ ಸ್ಥಳೀಯ ವಾತಾವರಣ ಹದಗೆಡಲಿದೆ. ಇದರಿಂದಲೇ ಸಾಂಕ್ರಾಮಿಕ ರೋಗಗಳು ಹರಡುವ ಆತಂಕವಿದೆ. ಮನೆ ಮನೆಗೆ ತೆರಳಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವ ಆರೋಗ್ಯ ಕಾರ್ಯಕರ್ತರು ಇಂಥ ತ್ಯಾಜ್ಯಗಳ ಬಗ್ಗೆಯೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವರದಿ ಮಾಡಬೇಕು. ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಹೊನ್ನಾವರ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಸ್ವಚ್ಛತೆಯ ಪಾಠ ಮಾಡುವ ಮೂಲಕ ಸೂಕ್ತ ನಿರ್ದೇಶನ ನೀಡಬೇಕು ಎಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಆಗ್ನೆಲ್ ರೋಡ್ರಿಗಸ್ ಅವರು ಆಗ್ರಹಿಸಿದ್ದಾರೆ.
ಇದು ಹೊನ್ನಾವರ ತಾಲೂಕಿದು. ಇಲ್ಲಿ ಇಲ್ಲಿ ಶರಾವತಿ ಸರ್ಕಲ್ ಇದು. ಶರಾವತಿ ಸರ್ಕಲ್ ನಲ್ಲಿ ಈ ಕಡೆ ಒಂದು ನಿಮ್ದು ಹಳೆ ಒಂದು ಬ್ರಿಡ್ಜ್ ಇದೆ. ಇಲ್ಲಿ ಒಂದು ಏನಾಗಿದೆ ಕೇಳಿ, ಇಲ್ಲಿ ಒಂದು ನೀವು ಇದು ಕಸ ತೊಟ್ಟಿ ಮಾಡಿ ಹಾಕ್ತಾ ಇದ್ದಾರೆ. ಹಾಗಾಗಿ ಇದು ಕೂಡಲೇ ನೀವು ಇದು ತೆರವು ಮಾಡ್ಬೇಕು. ಯಾಕಂದ್ರೆ ಇಲ್ಲ ಏನಾಗ್ತದೆ ಕೇಳಿದ್ರೆ, ಇಲ್ಲಿ ಸಾರ್ವಜನಿಕರು ಎಲ್ಲ ಎಲ್ಲ ತಿರುಗಾಡ್ತಾರೆ, ಮತ್ತೆ ಇಲ್ಲಿ ಮೂಗು ಮುಚ್ಕೊಂಡು ಹೋಗುವ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಮತ್ತೆ ಇಲ್ಲಿ ನಿಮ್ದು ಸಂಜೆಗೆ ವಾಕಿಂಗ್ ಮಾಡ್ತಾರೆ. ಆಗ ಆದಷ್ಟು ಇದೊಂದು ಇದು ಯಾವ್ದು ಗ್ರಾಮ ಪಂಚಾಯತ್ ಇಲ್ಲ ನಿಮ್ದು ಯಾವ್ದು ಮುನ್ಸಿಪಾಲಿಟಿ ಸಂಬಂಧಪಡ್ತದೆ, ಕೂಡಲೇ ಇದನ್ನ ತೆರವು ಮಾಡ್ಬೇಕು.
Canara plus news, Honnavar.